ಇದು ಬೋಳದಪದವಿನ ನಾಗೇಶ್ ಎಂಬುವರ ಕುಟುಂಬದ ಕರುಣಾಜನಕ ಕತೆ. ಒಂದು ಕಡೆ ವಯಸ್ಸಾದ ತಾಯಿ, ಇನ್ನೊಂದೆಡೆ ತನ್ನ ದುಡಿಮೆಯನ್ನೇ ನಂಬಿಕೊಂಡಿರುವ ಹೆಂಡತಿ ಮಕ್ಕಳು. ಇದರ ನಡುವೆ ಬರಸಿಡಿಲಿನಂತೆ ಅಪ್ಪಳಿಸಿದ ಕ್ಯಾನ್ಸರ್ ಎಂಬ ಮಾರಕ ಕಾಯಿಲೆ. ಇದೀಗ ನಾಗೇಶ್ ಚಿಕಿತ್ಸೆಗೆ ಶೀಘ್ರವಾಗಿ ಸ್ಪಂದಿಸಿದ ಕೊಡುಗೈದಾನಿ ತುಳುವೆರೆ ಕರ್ಣೆ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರು 1 ಲಕ್ಷ ಧನ ಸಹಾಯ ಮಾಡುವ ಮೂಲಕ ಮಾನವೀಯತೆಯನ್ನು ಮೆರೆದಿದ್ದಾರೆ.
ಬೊಂಬೆಯಾಟವಯ್ಯ ಇದು ಬೊಂಬೆಯಾಟವಯ್ಯ, ನೀ ಸೂತ್ರಧಾರಿ ನಾ ಪಾತ್ರಧಾರಿ ದಡವ ಸೇರಿಸಯ್ಯ ಎಂಬ ಹಾಡಿನಂತೆ ಈ ಮಾನವ ಕುಲದಲ್ಲಿ ನೋವು ಸಂಕಷ್ಟವಿರದ ಕುಟುಂಬವೇ ಇಲ್ಲ. ಅವರವರ ಕಷ್ಟಗಳ ಬುತ್ತಿ ಅವರವರ ಹೆಗಲಿಗೆ. ಆದರೆ ನಾವಿಂದು ತೋರಿಸುವ ಕಡುಬಡ ಕುಟುಂಬದ ನೋವು ಎಲ್ಲರ ಕಣ್ಣನ್ನ ಒದ್ದೆಯಾಗಿಸುವಂತಹ ಕರುಣಾಜನಕ ಕತೆ. ಬೋಳದ ಪದವಿನಲ್ಲಿ ವಾಸಿಸುತ್ತಿರುವ ನಾಗೇಶ್ ಕುಟುಂಬದ ಕರಳು ಹಿಂಡುವ ವ್ಯಥೆ ಇವರದ್ದು. ನಾಗೇಶ್ ಮನೆಯಲ್ಲಿ ಅವರ ತಾಯಿ, ಪತ್ನಿ ಹಾಗೂ ಮುದ್ದಾದ 2 ಮಕ್ಕಳು ಇದ್ದಾರೆ. ನಾಗೇಶ್ ಅವರ ದುಡಿಮೆಯೇ ಕುಟುಂಬದ ಆದಾಯ. 2.5 ವರ್ಷ ಮುಂಚೆ ಈ ಕುಟುಂಬಕ್ಕೆ ಸರಕಾರದಿಂದ ಮನೆ ಮಂಜೂರಾದ ಕಾರಣ ತನ್ನ ಹಳೆಯ ಹಂಚಿನ ಮನೆಯನ್ನ ತೆಗೆದು ಹೊಸ ಮನೆಯನ್ನ ಕಟ್ಟಲು ಹಳೆಯ ಮನೆಯನ್ನ ನೆಲಸಮ ಮಾಡಿ ಅಲ್ಲೇ ಪಕ್ಕದಲ್ಲಿ ಸಣ್ಣ ಗುಡಿಸಿಲಿನಲ್ಲಿ ವಾಸವಾಗಿ ಹೊಸ ಮನೆ ಕಟ್ಟಲು ಆರಂಭಿಸಿದ್ರು. ಇದೇ ಸಂದರ್ಭದಲ್ಲಿ ನಾಗೇಶ್ ರವರ ತಂದೆ ಅಲ್ಪಕಾಲದ ಅನಾರೋಗ್ಯದಿಂದ ಅಸುನೀಗಿದ್ರು. ಹಿರಿ ಜೀವವನ್ನ ಕಳೆದುಕೊಂಡ ದುಃಖ ಮರೆಯುವ ಮುನ್ನವೇ ನಾಗೇಶ್ ರವರಿಗೆ ಬಾಯಿ ನೋವು ಕಾಣಿಸಿಕೊಂಡಿತು. ತಜ್ಞ ವೈದ್ಯರಲ್ಲಿ ಪರೀಕ್ಷೆ ಮಾಡಿಸಿದಾಗ ಕುಟುಂಬಕ್ಕೆ ಆಕಾಶವೇ ಕಳಚಿ ತಲೆಗೆ ಬಿದ್ದಂತಾಯಿತು. ಕೂಲಿ ಕೆಲಸಕ್ಕೆ ಹೋಗಿ ಕುಟುಂಬ ಸಲಹುತ್ತಿದ್ದ ನಾಗೇಶ್ ರವರಿಗೆ ಮಾರಣಾಂತಿಕ ಕ್ಯಾನ್ಸರ್ ಬಾಧಿಸಿದೆ. ತಕ್ಷಣ ಚಿಕಿತ್ಸೆ ಆರಂಭಿಸಬೇಕು. ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿ ಅಗತ್ಯವಿದೆ. ಇಲ್ಲದಿದ್ದಲ್ಲಿ ಜೀವಕ್ಕೆ ಅಪಾಯವಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ದಾನಿಗಳ ನಿರೀಕ್ಷೆಯಲ್ಲಿದ್ದ ನಾಗೇಶ್ ಕುಟುಂಬಕ್ಕೆ ದಾನ ಪರಂಪರೆಯನ್ನ ಎತ್ತಿ ಹಿಡಿಯುತ್ತಿರುವ ತುಳುವೆರೆ ಕರ್ಣ, ಅಶಕ್ತರ ಬಾಳಿನ ನಂದಾದೀಪ ಕೊಡುಗೈದಾನಿ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರು ತುರ್ತಾಗಿ ಸ್ಪಂದಿಸಿ 1 ಲಕ್ಷ ಧನ ಸಹಾಯ ಮಾಡುವ ಮೂಲಕ ಮಾನವೀಯ ಮೌಲ್ಯವನ್ನ ಮೆರೆದಿದ್ದಾರೆ. ನೀವು ಕೂಡ ಈ ಬಡ ಕುಟುಂಬಕ್ಕೆ ನೆರವಾಗಬೇಕಾದ್ರೆ ಈ ಕೆಳಗಿನ ಖಾತೆಗೆ ನಿಮ್ಮ ಕೈಲಾದಷ್ಟು ಆರ್ಥಿಕ ಸಹಾಯ ನೀಡಬಹುದು. Name Chandrakala M, Bank of Baroda, branch Falnir, account number 73730100008993, IFSC code BARBOVUPALN. ಇನ್ನು ಚಂದ್ರಕಲಾ ಗೂಗಲ್ ಪೇ ಅವರ ನಂಬರ್ 8129013296.